ನೀವು ಮನಸ್ಸಲ್ಲಿ ಏನು ಅನ್ಕೊಂಬಂದಿದ್ದೀರಾ, ನೀವೇನ್ ಬೇಡ್ಕೊಂಬಂದಿದ್ದೀರಾ, ನೀವೇನ್ ಅನ್ಕೊಂಬಂದಿದ್ದೀರಾ, ಇಂಥದಕ್ಕೆ ಬಂದಿದ್ದೀರಾ ಅಂತ ನಾವು ಕರಿತೀವಿ ಈ ಜಾಗದಲ್ಲಿ. ಅದು ಸತ್ಯ ಸತ್ಯ ಸತ್ಯ. ಚೆಕ್ ಮಾಡ್ಬೇಕಾ? ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಖಂಡಿತ ಮನಸ್ಪೂರ್ವಕವಾಗಿ ನೋಡಿ. ಇದನ್ನ ತಳ್ಳಕ್ ಹೋಗ್ಬಿಡಿ ಅಂತ ಹೇಳ್ತಲ್ಲ ನಾನು, ಇದನ್ನು ವ್ಯೂಸ್ ಮಾಡಿ ಅಂತ ನಾನು ಖಂಡಿತ ಹೇಳ್ತಿಲ್ಲ. ನಿಮ್ ಜೀವನ ಬದಲಾವಣೆ ಆಗ್ಲಿ ಅಂತ ಇದನ್ನ ನಾನು ಹೇಳ್ತಾ ಇರೋದು. ಯಾರನ್ನ ಪರೀಕ್ಷೆ ಮಾಡ್ತೀರಾ, ಯಾರನ್ನ ಚೆಕ್ ಮಾಡ್ತೀರಾ? ಒಂದು ದೇವಾಲಯಕ್ಕೆ ಹೋದ್ಮೇಲೆ, ಸತ್ಯನ ಸುಳ್ಳು? ದೇವಾಲಯಕ್ಕೆ ಹೋದ್ಮೇಲೆ ಪರೀಕ್ಷೆ ಜಾಸ್ತಿ. ಐನೂರಪ್ಪನ್ ಬೈತೀರಾ, ಇಲ್ಲ ಸ್ವಾಮೀಜಿ ಕಮೆಂಟ್ ಮಾಡ್ತೀರಾ, ಇಲ್ಲ ದೇವಸ್ಥಾನಕ್ಕೂ ಕಮೆಂಟ್ ಶೇರ್ ಮಾಡ್ತೀರಾ, ಸತ್ಯನ ಸುಳ್ಳು? ನೀವು ಪರೀಕ್ಷೆ ಮಾಡ್ಬನ್ನಿ ನನ್ನನ್ನ. ಇದು ಸತ್ಯವಾಗಿ ಹೇಳ್ತಾರಂತ ನಾನು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ ನಾನು.
ಸಮಸ್ಯೆ ಇತ್ತಮ್ಮ?
ಸಮ ಅವನೇ ಎಣ್ಣೆ ಹೊಡಿತಿದ್ದ, ಸ್ವಲ್ಪ ಎಣ್ಣೆ ಡ್ರಿಂಕ್ಸ್ ಎಲ್ಲ ಡ್ರಿಂಕ್ಸ್ ಜಾಸ್ತಿ ಮಾಡ್ತಿದ್ರು.
ಡ್ರಿಂಕ್ಸ್ ಮಾಡ್ತಾ ಇದ್ರ?
ಅದನ್ನ ಬಿಟ್ಟು ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ, ಹುಡುಗಿ ಸೆಟ್ ಆಯ್ತು, ಮತ್ತೆ ಮಗು ಆಯ್ತು. ತುಂಬಾ ಚೆನ್ನಾಗಿ ಒಳ್ಳೇದಾಯ್ತು ನಮ್ಗೆ ಬಂದವ್ರಿಗೆ.
ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದು ಹೋದ್ಮ್ಯಾಕ ಒಬ್ರು ಯಾರೋ ಅಮೌಂಟ್ ಕೊಡಬೇಕಿತ್ತು, ಕೊಟ್ಟರು ಸ್ವಲ್ಪ.
ಹಾ,
ನಾವು ಇದೇ ಮನೆದೊಂದು ಸ್ವಲ್ಪ ತಾಪತ್ರಯ ಇತ್ತು, ಮನೆ ಬೋಗ್ಯಕ್ಕೆ ಹಾಕ್ಬಿಟ್ಟಿದ್ವಿ. ಕೇಳ್ಕೊಂಡಾದ್ಮೇಲೆ ಮನೆ ಎಲ್ಲ ಬಿಡಿಸ್ಕೊಂಡು ಎಲ್ಲ ಸ್ವಂತ ಮನೇಲೇ ಇದ್ದೀವಿ ಇವಾಗ.
ಈ ಬಂಗಾರದ ಚೊಂಬಲ್ಲಿ ಬಂದು ಇಲ್ಲಿ ಸ್ನಾನ ಮಾಡಿ ನೀರನ್ನ ತೀರ್ಥ ಚೊಂಬಲ್ಲಿ ನೀರು ಕುಡಿತು ಅಂದ್ರೆ ಬಂಗಾರದ ಬಿಂದಿಗೆಯಲ್ಲಿ ನಿಮ್ಮಲ್ಲಿರುವಂತ ನೆಗೆಟಿವ್ ಎನರ್ಜಿಗಳು, ಕೆಟ್ಟ ಯೋಚನೆಗಳು ಈ ಜಾಗದಲ್ಲಿ ಬಿಟ್ಟು ಹೋಯ್ತೇವೆ ಅನ್ನೋದು ಈ ಕ್ಷೇತ್ರದ ನಂಬಿಕೆ.
ನಾವು ಎಲ್ಲಿ ನಂಬಿಕೆ ಇಡ್ತೀವಿ ಅಲ್ಲಿ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಮೇನ್ ಇರೋದೇ ನಂಬಿಕೆ.
ಈ ತೀರ್ಥ ಸ್ನಾನ ಮಾಡ್ತು ಅಂದ್ರೆ ನಮ್ಮಲ್ಲಿರುವಂತಹ ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಸಾಡಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಗಂಡ ಹೆಂಡತಿಯಲ್ಲಿರುವಂತಹ ವೈಮನಸ್ಸು, ದಾಂಪತ್ಯ ಜೀವನದಲ್ಲಿ ಕಲಹ, ಅವರಿಗೆ ಕೂಡು ಬಾಳುವುದಕ್ಕೆ, ಅನ್ಯೋನ್ಯವಾಗಿರುವುದಕ್ಕೆ ಪವಿತ್ರ ಚಿ ಬೆಳ್ಳಿ ಬಿಂದಿಗೆಯಲ್ಲಿ ಅವರ ಪತ್ನಿಯರ ಸಮೇತ ನೀರನ್ನು ಹಾಕುವುದರಿಂದ ನಿಮಗೆ ಜ್ಞಾನೋದಯ, ಜ್ಞಾನ ಸಂಪತ್ತು ಅಭಿವೃದ್ಧಿ ಆಯ್ತಲ್ಲಿ ಈ ಒಂದು ಕ್ಷೇತ್ರದ ನಂಬಿಕೆ. ವಿಶೇಷವಾಗಿ ಅಭಿಷೇಕ ಮಾಡಿ ನಾವು ಸ್ನಾನ ಮಾಡಿದಂಥ ನೀರು ಡ್ರೈನೇಜ್ ಹೋಗ್ತದೆ. ಭಗವಂತನಿಗೆ ಸ್ನಾನ ಮಾಡಿದಂಥ ತೀರ್ಥ ನಮ್ಮ ದೇಹದ ಮೇಲೆ ಸ್ಪರ್ಶನೆ ಆಗ್ತದೆ. ನಮ್ಮ ದೇಹದ ಮೇಲೆ ಆ ಪವಿತ್ರವಾದ ತೀರ್ಥ ಸ್ನಾನ ಬೀಳ
ಏನಿತ್ತಮ್ಮ ಸಮಸ್ಯೆ? ಎಷ್ಟು ದಿನ ಬರ್ತಾ ಇದ್ದೀರಾ?
ನಾವು ಸುಮಾರು ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಮೂರು ವರ್ಷದಿಂದ?
ಮೂರು ವರ್ಷದಿಂದ ಬರ್ತಾ ಇದ್ದೀವಿ ಸರ್.
ಓಕೆ.
ಆದರೂ ನಮಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಹುಡುಗರಂಗೆ ಎಣ್ಣೆ ಚಟದಿತ್ತು, ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ.
ಏನಿತ್ತಮ್ಮ ಸಮಸ್ಯೆ?
ಸಮಸ್ಯೆ ಎಲ್ಲ ಒಳ್ಳೇದಾಯ್ತು ನಮಗೆ. ನಾವು ಮನ್ಸಲ್ಲಿ ಏನು ಅನ್ಕೊಂಡಿರ್ತೀವಿ ಅದನ್ನೇ ಅವ್ರು ಹೇಳ್ತಾರೆ. ಅದರಿಂದ ನಾವು ಈ ರೀತಿ ಮಾಡಿ ಅಂತ ಹೇಳಿದ್ರು, ನಾವು ಅದ್ ರೀತಿ ಮಾಡ್ದವ್ರು ಹೇಳ್ದಂಗೆ.
ಮಗನಿಗೆ ಏನ್ ಮಗನಿಗೆ ಸಮಸ್ಯೆ ಇತ್ತಮ್ಮ?
ಸಮ ಅವನೇ ಎಣ್ಣೆ ಹೊಡಿತಿದ್ದ, ಸ್ವಲ್ಪ ಎಣ್ಣೆ ಡ್ರಿಂಕ್ಸ್ ಎಲ್ಲ ಡ್ರಿಂಕ್ಸ್ ಜಾಸ್ತಿ ಮಾಡ್ತಿದ್ರು.
ಡ್ರಿಂಕ್ಸ್ ಮಾಡ್ತಾ ಇದ್ರು. ಓಕೆ.
ಅದನ್ನ ಬಿಟ್ಟು ಮತ್ತೆ ಹುಡುಗಿ ಸೆಟ್ ಆಗಿರ್ಲಿಲ್ಲ, ಹುಡುಗಿ ಸೆಟ್ ಆಯ್ತು, ಮತ್ತೆ ಮಗು ಆಯ್ತು.
ಹಾ.
ತುಂಬಾ ಚೆನ್ನಾಗಿ ಒಳ್ಳೇದಾಯ್ತು ನಮ್ಗೆ ಬಂದವ್ರಿಗೆ.
ಮಗನ್ ಕರ್ಕೊಂಡ್ ಬಂದಿದ್ರಾ?
ಹಾ, ಹೋದ ವಾರ ಮಗ ಸೊಸೆ ಮೊಮ್ಮಗು ಎಲ್ಲಾರನ್ನೂ ಕರ್ಕೊಂಡು ಬಂದು ಬಂದು ಹೋದ.
ಫ್ಯಾಮಿಲಿ ಸಂಗಟ ಬರ್ತಾ ಇದ್ದೀರಾ?
ಈ ವಾರ ಮಾತ್ರ ನಾವು ನನ್ನ ತಂಗಿ ನಾನಿಬ್ಬರು ಬಂದಿದ್ದೀವಿ ಅಷ್ಟೇ.
ಓಕೆ.
ಹೋದ ವಾರ ತುಂಬಾ ನಂಬಿಕೆ.
ತುಂಬಾ ನಂಬಿಕೆ ಇಟ್ಟು ಬಂದಿದ್ದೀರಾ, ತುಂಬಾ ಚೆನ್ನಾಗಿ ಅನ್ಸಿದೆ.
ನಾವು ಎಲ್ಲಿ ನಂಬಿಕೆ ಇಡ್ತೀವಿ ಅಲ್ಲಿ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಮೇನ್ ಇರೋದೇ ನಂಬಿಕೆ.
ಏನ್ ಪೂಜೆ ಮಾಡ್ಸಿದ್ರಿ?
ಹೋಮ ಮಾಡಿಸಿದ್ದು. ನಂಬಿಕೆ ಇಟ್ಟು ಬನ್ನಿ, ನಂಬಿಕೆ ಮೇಲೆ ನಿಂತಿದೆ ದೇವ್ರ ನಂಬಿಕೆ ಆಗುತ್ತೆ.
ಏನೇ ಸಮಸ್ಯೆ ಇದ್ರು ಬಂದ್ ಕೇಳ್ಕೊಳ್ಳಿ, ಪರಿಹಾರ ಆಗುತ್ತೆ.
ನಾವೇನ್ ಅನ್ಕೋತೀವಿ ಅದ್ರಂತೆನೆ ಆಗುತ್ತೆ. ಒಟ್ಟಲ್ಲಿ ಮುಖ್ಯ ನಂಬಿಕೆ ಬೇಕು.
ಓಕೆ ಅಮ್ಮ, ನಮಸ್ತೆ.
ನಂಬಿಕೆಯಿಂದ. ನಮಸ್ತೆ ಸರ್.
ಕೋರ್ಟ್ದೊಂದು ಸಮಸ್ಯೆ ಇತ್ತು, ಮತ್ತೆ ಮನೆದೊಂದು. ನನ್ನ ಹೆಸರು ಸುಧಾ, ನಾನು ಹೊಳೆಯಶಿಪುರದಿಂದ ಬಂದಿರೋದು. ಕೋರ್ಟ್ದೊಂದು ಸಮಸ್ಯೆ ಇತ್ತು, ಒಂದು ನಂಬಿಕೆ ಇಟ್ಟು ನಂಬಿಕೆಗೋಸ್ಕರನೇ ಬಂದಿನಿ, ಆಗುತ್ತೇನೆ ಭರವಸೆ ಇದೆ. ಇದೇ ಫಸ್ಟ್ ಟೈಮ್ ಬಂದಿರೋದು ಸರ್ ನಾನು. ಸರ್ ಏನು ಪೂಜೆ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದೀನಿ, ನಂಬಿಕೆ ಇಟ್ಟು ಬಂದಿದ್ದೀನಿ. ಆ ಗುರೂಜಿ ಹತ್ರ ಮಾತಾಡಿ ನನಗೆ ನಂಬಿಕೆ ಇದೆ ಸರ್. ಫಸ್ಟಿಂದಲೇ ಒಂದು ಆಂಜನೇಯಂದು ಇದು ನಂಬಿಕೆ ಇದೆ, ಶನೇಶ್ವರಂದಾದ್ರೆ ಆದ್ರೂ ಮುಂದಕ್ಕೆ ಆಗುತ್ತೆ ಅನ್ನೋದು, ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ.
ಮಿತ್ರರಲ್ಲಿ ಒಂದು ಈ ಕ್ಷೇತ್ರದ ಮಹಿಮೆ, ಈ ಕ್ಷೇತ್ರದ ಒಂದು ಪವಾಡ, ಈ ಕ್ಷೇತ್ರದ ಶಕ್ತಿ ಬಗ್ಗೆ ಧನಂಜಯ ಗುರು ಜನಗಳಿಗೆ ಮುಟ್ಟುವಂಥ ನಾವು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಕಷ್ಟ ಅಂತ ಬಂದಾಗ ಭಗವಂತನ ಬಳಿ ಬರ್ತೀವಿ. ಭಗವಂತನ ಬಳಿ ಬಂದಾಗ ನಾವು ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿದಾಗ ನಮ್ಮಲ್ಲಿರುವಂಥ ಕೋರಿಕೆಗಳನ್ನು ಭಗವಂತನ ಮುಂದೆ ನಾವು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಸಮರ್ಪಣೆ ಮಾಡ್ತೀವಿ. ಸಮರ್ಪಣೆ ಮಾಡಿದಾಗ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಧಾರ್ಮಿಕವಾದಂಥ ಪೂಜೆ ಪುರಸ್ಕಾರಗಳು, ಆಧ್ಯಾತ್ಮಿಕವಾದಂಥ ಪೂಜೆ ಪುರಸ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದು ಬಂದಿರುವಂಥ ಒಂದು ಪದ್ಧತಿ. ಈ ಕ್ಷೇತ್ರದ ಒಂದು ಮೆಹಿ ಇತಿಹಾಸ ಮೂವತ್ತು ಐದು ವರ್ಷದಿಂದ ಇದು ಇತಿಹಾಸ ಪರಂಪರೆ, ವಂಶ ಪರಂಪರೆಯಿಂದ ಬಂದಂತಹ ಇದು ಒಂದು ಪುಣ್ಯಕ್ಷೇತ್ರದ ಒಂದು ಬುನಾದಿ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ಶ್ರೀ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು ಇಲ್ಲಿ ಪಾಲಿಸಬೇಕಾದ, ಇದು ಆಲಿಸಬೇಕಾದಂಥ ವಿಚಾರ ಅಂತಂದರೆ, ಈ ಪವಿತ್ರವಾದ ಮೊದಲು ಶನೇಶ್ವರನ ಸನ್ನಿಧಿಗೆ ಬಂದು ಪ್ರಾರ್ಥನೆ ಮಾಡಿ ಮೊದಲು ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಶನೇಶ್ವರನಿಗೆ ಎಳ್ಳು ಬತ್ತಿ ಅಂತ ಗೊತ್ತೀವಿ, ನಮ್ಮಲ್ಲಿರುವಂಥ ದುಷ್ಟಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳು, ಶನಿದೋಷ ನಿವಾರಣೆ ಆಗಬೇಕು ಅಂದ್ರೆ ಎಳ್ಳು ಹೆಂಗೆ ಸಿಡಿತದೆ, ಪಟಪಟ ಅಂತ ಹೆಂಗೆ ಸಿಡಿತದೆ, ನಮ್ಮಲ್ಲಿರುವಂಥ ಗ್ರಹ ಬಾಧೆಗಳು ನೂರಾಗಲಿ ಎಂಬುದಕ್ಕೋಸ್ಕರ ಶನೇಶ್ವರನಿಗೆ ಎಳ್ಳು ಬತ್ತಿಯನ್ನು ಪ್ರಾರ್ಥನೆ ಮಾಡಿ ಮೊದಲು ಬಂದ ತಕ್ಷಣ ಎಳ್ಳು ಬತ್ತಿಯನ್ನು ಹಚ್ತೀವಿ. ಎರಡನೆಯದಾಗಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಎಳ್ಳೆಣ್ಣೆ ತೈಲಾಭಿಷೇಕ.
ಜೀವನದಲ್ಲಿ ಜಂಜಾಟ ಇರ್ತದೆ, ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಇರ್ತದೆ, ದಾಂಪತ್ಯ ಜೀವನದಲ್ಲಿ ಕಲಹ ಇರ್ತದೆ, ಸತಿಪತಿಯ ಜೀವನದಲ್ಲಿ ಕಲಹ ಇರ್ತದೆ, ಕೋರ್ಟು ಕೇಸು, ನಂತರ ಮೈ ಮೇಲೆ ಅಲರ್ಜಿಗಳು, ಗಾಯಗಳು, ನಂತರ ಮಚ್ಚೆಗಳು, ಕಾಲು ಒಂಥರ ಸ್ಟ್ರೋಕ್ ಆಗಿರ್ತಾರೆ, ಪ್ಯಾರಲಿಸ್ ಥರ ಆಗಿರ್ತದೆ. ನಮ್ಮ ಹೆಣ್ಮಕ್ಳಿಗೆ ಹಲವಾರು ಲೇಡಿ ಪ್ರಾಬ್ಲಮ್ ಅನ್ನೋದು ಒಂದು ವೈದ್ಯರ ಬಳಿ ಹೋಗಿ ಹೇಳ್ಕೊತಾರೆ. ನಕಾರಾತ್ಮಕ ಶಕ್ತಿಗಳು, ಆಮೇಲೆ ನಂತರ ಮಕ್ಕಳಾಗೋದಿಲ್ಲ, ನಂತರ ಮದುವೆ ಕಾರ್ಯ ವಿಳಂಬ ಆಗಿರ್ತದೆ, ಶನಿ ದೋಷ, ರಾಹು ದೋಷ, ಆ ನಂತರ ಕುಜದೋಷ, ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ ನಡೀತದೆ. ಎಲ್ಲ ಒಂದು ಮುಕ್ತಿ ಸಿಗ್ಬೇಕು ಹೊರಗಡೆ ಹೋಗ್ಬಿಟ್ಟು ನಾವು ಒಂದು ಸಾವಿರಾರು ರೂಪಾಯಿನ ಖರ್ಚು ಮಾಡ್ಬಿಟ್ಟು ಹಲವಾರು ಪೂಜೆ ಪುರಸ್ಕಾರ, ಹೋಮ ಹವನಾದಿಗಳಲ್ಲಿ ನಾವು ಪರಿಹಾರ ಮಾಡಿಸ್ಕೊತೀವಿ. ಈ ಜಾಗದಲ್ಲಿ ಹಂಗಲ್ಲ. ಈ ಪವಿತ್ರವಾದ ಪುಣ್ಯಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳು ಮೊದಲನೇದಾಗಿ ತೈಲಾಭಿಷೇಕ. ಶನೇಶ್ವರಿಗೆ ತಾವೇ ಬಂದು ವಿಗ್ರಹಕ್ಕೆ ಒಂದು ಬಾಟಲ್ ಎಳ್ಳೆಣ್ಣೆ ತಗೊಂಡು ಪವಿತ್ರವಾಗಿ ಬಂದು ನೀವೇ ಮೊದಲು ಎಳ್ಳೆಣ್ಣೆ ತೈಲಾಭಿಷೇಕ ಮಾಡಿ ಪರಮಾತ್ಮನಿಗೆ ವಿಶೇಷವಾಗಿ ಎಳ್ಳೆಣ್ಣೆ ಸ್ನಾನ ಮಾಡಿಸಿ ತಿರ್ಗಾ ನಾವು ಮನೆ ಕಳಿಸ್ತೀವಿ. ಅದನ್ನು ಅದನ್ನು ಮನೆಗೆ ತೊಗೊಂಡೋಗ್ಬಿಟ್ಟು ಸ್ನಾನ ಮಾಡ್ಬೇಕಾದ್ರೆ ತೈಲಗಳನ್ನು ಕೈಗೆ, ಕಾಲಿಗೆ, ನಂತರ ನೆತ್ತಿಗಳಿಗೆ, ಅಂಗಾಂಗಗಳಿಗೆ ಸಮರ್ಪಣೆ ಮಾಡ್ಕೊತಂದ್ರೆ ನಮ್ಮಲ್ಲಿರುವಂಥ ಕರ್ಮ ಬಾಧೆಗಳು, ದುಷ್ಟಶಕ್ತಿಗಳು ನಿವಾರಣೆ ಆಯ್ತು ಅಂತ ನಾನು ಖಂಡಿತ ನನ್ನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇದಾಗಿ ಈ ಪವಿತ್ರವಾದ ಪುಣ್ಯಕ್ಷೇತ್ರ ಐನೂರ ಐವತ್ತೊಂದು ಅಭಿಷೇಕ, ಅಖಂಡಾಭಿಷೇಕ, ರುದ್ರಾಭಿಷೇಕ, ಶತಪ ಶತ ಶತಬಿಲ್ಪಾರ್ಚನೆ ಶತಬಿಲ್ಪಾರ್ಚನೆ, ನಂತರ ನಂತರ ನವಗ್ರಹ ಪೂಜೆಗಳು, ಶನಿ ಶಾಂತಿ ಹೋಮ, ರಾಹು ಶಾಂತಿ ಹೋಮ, ಕುಜ ಶಾಂತಿ ಹೋಮಗಳು ಈ ಪವಿತ್ರವಾದಲ್ಲಿ ಈ ಕ್ಷೇತ್ರದಲ್ಲಿ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ಬಂದಂಥ ಭಕ್ತಾದಿಗಳು ಐನೂರ ಐವತ್ತೊಂದು ಪೂಜೆ ಪುರಸ್ಕಾರಕ್ಕೆ ಇಲ್ಲಿ ಭಾಗವಹಿಸಬೇಕು. ಆ ನಾವು ನಮ್ಮ ಸ್ನಾನ ಮಾಡಿದಂಥ ನೀರು ಡ್ರೈನೇಜ್ ಹೋಗ್ತದೆ. ಭಗವಂತನಿಗೆ ಸ್ನಾನ ಮಾಡಿದಂಥ ಪವಿತ್ರವಾದಂಥ ತೀರ್ಥ ಸ್ನಾನ, ಭಸ್ಮ ಸ್ನಾನ, ಗಂಧ ಸ್ನಾನ, ನಂತರ ಅರಿಶಿಣದ ಸ್ನಾನವನ್ನು ಭಗವಂತನಿಗೆ ಲೇಪನ ಮಾಡಿ ಪರಮಾತ್ಮನಿಗೆ ತೀರ್ಥ ಸ್ನಾನ ಮಾಡಿಸ್ತೀವಿ. ಅದೇ ತೀರ್ಥ ಸ್ನಾನ ಮಾಡಿದ ನೀರನ್ನು ಇಲ್ಲಿ ಬಂದಂಥ ಭಕ್ತರುಗಳಿಗೆ ನಾವು ಪ್ರೋಷಣೆ ಮಾಡ್ತೀವಿ. ಆ ಪ್ರೋಷಣೆ ಮಾಡ್ಬೇಕಾದ್ರೆ ಬೆಳ್ಳಿ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ ಬಂದಂಥ ಭಕ್ತರುಗಳಿಗೆ ಆ ನೀರನ್ನು ಆ ಬಿಂದಿ ಬೆಳ್ಳಿ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ ಬಂದು ಅಂತೆಲ್ಲರಿಗೂ ಸಹ ನಾವು ಸ್ನಾನಗಳನ್ನು ಮಾಡಿಸ್ತೀವಿ. ಏನಕ್ಕೋಸ್ಕರ ಸ್ನಾನ ಮಾಡಿಸ್ತೀವಿ? ಅದರಿಂದ ಏನು ಉಪಯೋಗ? ಅದರಿಂದ ಏನು ಪ್ರಾಬ್ಲಮ್ ಕ್ಲಿಯರ್ ಆಯ್ತವೆ? ನಮ್ಮ ಮನೆಯೊಳಗೆ ಯಾವುದೇ ಒಂದು ದುಷ್ಟಶಕ್ತಿಗಳು, ಶತ್ರು ಬಾಧೆಗಳು, ಪ್ರೇತ ಬಾಧೆಗಳು, ವಾಮಾಚಾರಗಳು ಏನೇ ಒಂದು ನಡೆದಿದ್ರು ಸರಿಯೇ, ಏನೇ ಜೀವನದಲ್ಲಿ ಏನೇ ಒಂದು ಕೆಟ್ಟದಾಗಿದ್ರು ಸರಿಯೇ, ಅದು ಹೊರಗಡೆ ಹೋಗ್ಬಿಟ್ಟು ನಾವು ಭದ್ರಕಾಳಿ ಹೋಮ ಮಾಡಿಸ್ತೀವಿ, ಪ್ರತ್ಯಂಗಿರ ದೇವಿ ಹೋಮ ಮಾಡಿಸ್ತೀವಿ, ಸುದರ್ಶನ ಹೋಮ ಮಾಡಿಸ್ತೀವಿ, ಮಾಟ ಮಂತ್ರ ಮಾಡಿರ್ಬೇಕಂದ್ರೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿಸ್ತೀರಾ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹಂಗಲ್ಲ. ನೀವೇನೇ ನಿಮ್ಮ ಮನೆ ನಕಾರಾತ್ಮಕ ಶಕ್ತಿ, ಶತ್ರು ಬಾಧೆ, ದೈಹಿಕ ಬಾಧೆ, ಮಾನಸಿಕ ಬಾಧೆ, ಯಾವುದೇ ಮಾಟ ಮಂತ್ರಗಳು ಯಾವುದೇ ಏನೇ ನಡೆದಿದ್ರು ಸರಿಯೇ, ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಅರಿಶಿಣದ ಸ್ನಾನ, ಗಂಧದ ಸ್ನಾನ, ಭಸ್ಮ ಸ್ನಾನವನ್ನ ಚಿನ್ನದ ಬಿಂದಿಗೆಯಲ್ಲಿ, ಬಂಗಾರದ ಬಿಂದಿಗೆಯಲ್ಲಿ, ಬೆಳ್ಳಿ ಬಿಂದಿಗೆ ಸ್ನಾನ ಮಾಡ್ತಂದ್ರೆ ನಕಾರಾತ್ಮಕ ಶಕ್ತಿಗಳು ನಿಮ್ಮ ದೇಹದಲ್ಲಿರುವಂತಹ ಪೀಡೆಗಳು ಈ ಜಾಗದಲ್ಲಿ ಬಿಟ್ಟು ಹೋಯ್ತವೆ ಅನ್ನೋದು ಈ ಒಂದು ಕ್ಷೇತ್ರದ ಒಂದು ನಂಬಿಕೆ. ಪ್ರತಿಯೊಬ್ಬರೂ ಬೆಳಗಿನ ಬೆಳಗಿನ ಜಾವ ಬಂದು ಸ್ನಾನ ಸ್ನಾನಾದಿ ಪೂಜೆ ಪುರಸ್ಕಾರ ಷೋಡೋಪಚಾರದಿಂದ ಭಗವಂತನಿಗೆ ಅಭಿಷೇಕ ಮಾಡಿಸಿ ಆ ತೀರ್ಥ ಸ್ನಾನ ಒಂಬತ್ತುವರೆಗೆ ನಡೀತದೆ. ಪ್ರತಿಯೊಬ್ಬರು ಭಕ್ತಾದಿಗಳು ಒಂಬತ್ತುವರೆಗೆ ಭಾಗವಹಿಸಬೇಕು ಅಂತ ನನ್ನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಈ ಕ್ಷೇತ್ರದ ಮಹಿಮೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಎಲ್ಲೇ ಹೋದ್ರು ನವಗ್ರಹಗಳನ್ನ ನೀವು ಸುತ್ತುತ್ತೀರಾ, ನವಗ್ರಹಗಳನ್ನ ಪೂಜೆ ಮಾಡ್ತೀರಾ. ಶನಿ ದೋಷ, ರಾಹು ದೋಷ, ಕೇತು ದೋಷ, ಸರ್ಪದೋಷ, ಕುಜ ದೋಷ, ಸಾಡೆ ಸಾತಿ, ಪಂಚಮಿ ಎಲ್ಲ ಕಡೆನೂ ದೋಷಗಳನ್ನ ಪರಿಹಾರ ಪರಿಹಾರ ಮಾಡಿಸ್ಕೊತೀರಾ. ಇಲ್ಲಿ ಒಂಬತ್ತು ನವಗ್ರಹಗಳನ್ನು ಎಲ್ಲೇ ಹೋದ್ರು ಒಂಬತ್ತು ನವಗ್ರಹಗಳನ್ನ ಪೂಜೆ ಮಾಡಿಸ್ತೀರಾ.
ಒಂಬತ್ತು ನವಗ್ರಹಗಳನ್ನು ಸಂಕಲ್ಪ ಮಾಡಿಸ್ತೀರ. ಈ ಪವಿತ್ರ ದೇವಾಲಯದಲ್ಲಿ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಈ ಪವಿತ್ರವಾದ ಮಂದಿರ ಒಂದು ಲೋಕಾರ್ಪಣೆ ಆಗ್ತದೆ. ಇಡೀ ವಿಶ್ವ ಮೆಚ್ಚಂತಹ ಒಂದು ದೇವಾಲಯ ಇದು. ಇಡೀ ಒಂದು ವರ್ಲ್ಡಲ್ಲೇ ಈ ಥರ ದೇವಾಲಯ ಎಲ್ಲೂ ಇಲ್ಲ. ನೂರ ಅರವತ್ತೇಳು ಅಡಿ ಉದ್ದ, ನೂರ ಎಂಟು ಅಡಿ ಅಗಲ. ನಾವೆಲ್ಲೇ ಹೋದ್ರು ನವಗ್ರಹಗಳನ್ನು ನೋಡಿದೀವಿ. ಇನ್ನೊಂದು ಸುವರ್ಣ ಅವಕಾಶ ನೋಡುವಂಥದ್ದು ನವದಂಪತಿಗಳ ದೇವಾಲಯ. ಇದು ಒಂದು ನಿರ್ಮಾಣ ಆಗ್ತಾ ಇದೆ. ಎಪ್ಪತ್ತೈದು ಅಡಿ ರಾಜಗೋಪುರ, ಒಂದು ಶಿಲೆ ಬಂದು ಆರೂವರೆ ಅಡಿ ಶಿಲೆ. ಸೂರ್ಯನ ಹೆಂಡತಿ ಸುಜ್ಞಾದೇವಿ, ಛಾಯಾದೇವಿ, ಚಂದ್ರನ ಹೆಂಡತಿ ರೋಹಿಣಿ ದೇವಿ, ಮಂಗಳನ ಹೆಂಡತಿ ಶಕ್ತಿದೇವಿ, ಬುಧನ ಹೆಂಡತಿ ಜ್ಞಾನಾದೇವಿ, ಗುರುವಿನ ಹೆಂಡತಿ ತಾರಾದೇವಿ, ಶುಕ್ರನ ಹೆಂಡತಿ ಸುಕೀರ್ತಿ ದೇವಿ, ಶನಿ ಹೆಂಡತಿ ಜ್ಯೇಷ್ಠಾದೇವಿ, ನಂತರ ರಾಹುವಿನ ರಾಹುವಿನ ಹೆಂಡತಿ ಸಿಂಹಿಣಿ ದೇವಿ, ಕೇತು ಹೆಂಡತಿ ಚಿತ್ರಲೇಖ. ಈ ಒಂದು ವಿಶೇಷವಾಗಿ ಪತ್ನಿಯರ ಸಮೇತ ತೊಡೆ ಮೇಲೆ ಕೂತ್ಕೊಂಡಿರುವಂಥ ದೇವಾಲಯ ಇಡೀ ವರ್ಲ್ಡನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಈ ಥರ ನೀವು ದೇವಾಲಯ ನೋಡಿಲ್ಲ. ಕಾಮಗಾರಿ ಐದು ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ. ಶಿವರಾತ್ರಿ ಜಾತ್ರೆ ಮಹೋತ್ಸವಕ್ಕೆ ಉದ್ಘಾಟನೆ ಆಗಲಿದೆ. ಯಾವುದೇ ನಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಸತಿ ಪತಿ ಇಬ್ಬರು ಸಹ ಕೂಡಿ ಬಾಳ್ಬೇಕಾದ್ರೆ ಮನೆ ಒಳಗಡೆ ಸಾಂಸಾರಿಕ ಜೀವನದಲ್ಲಿ ಕಲಹ, ವೈವರ ವೈರತ್ವ, ಹಿಂಸೆ, ಕೋರ್ಟು, ಡೈವರ್ಸು ಎಂಬುದಕ್ಕೋಸ್ಕರ ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ, ಇಡೀ ಕುಟುಂಬದಲ್ಲಿ ಕಲಹಗಳಾಗಿರ್ತವೆ. ಅಂಥ ಕಲಹಗಳು ಕಮ್ಮಿ ಆಗಬೇಕು ಎಂಬುದಕ್ಕೋಸ್ಕರ ಗಂಡ ಹೆಂಡತಿ ಇರೋವರೆಗೂ ಗಂಡನಿಗೆ ನಕಾರಾತ್ಮಕ ಶಕ್ತಿಗಳು, ಗ್ರಹ ಬಾಧೆಗಳು ಜಾಸ್ತಿ ಇರ್ತವೆ. ಅದೇನೇ ಗ್ರಹ ಬಾಧೆಗಳು ಗಂಡ ಕೋಪದಲ್ಲಿದ್ದಾಗ ಸಮಾಧಾನ ಮಾಡ್ಬೇಕಾದ್ರೆ ಒಂದು ಹೆಂಡತಿ. ಈ ಜಾಗದಲ್ಲಿ ಗಂಡ ಹೆಂಡತಿರ ಪತ್ನಿಯರ ಸಮೇತ ಯಾಕೆ ನಾವು ಪ್ರತಿಷ್ಠಾಪನೆ ಮಾಡ್ತಿದೀವಿ ಅಂದ್ರೆ, ಗಂಡ ಹೆಂಡತಿರು ಇಬ್ಬರು ಬಂದು ಈ ಜಾಗದಲ್ಲಿ ನವದಂಪತಿಗಳನ್ನ ಸುತ್ತ ಒಂಬತ್ತು ಸಲ ಪ್ರದಕ್ಷಿಣೆ ಮಾಡ್ಕೊಂಡು ತೈಲಾಭಿಷೇಕ ಮಾಡಿ ಎಳ್ಳು ಎಣ್ಣೆ ಎಳ್ಳು ಬತ್ತಿಯನ್ನು ಹಚ್ಚಿ ಈ ಜಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ. ಮುಂದಿನ ಜನವರಿ ಮುಂದಿನವರಿಗೆ ಒಂದು ಆ ಒಂದು ಒಬ್ಬ ವ್ಯಕ್ತಿ ನೂರು ವರ್ಷ ಬಾಳ್ತಾರೆ, ನೂರೈದು ವರ್ಷ ಬಾಳ್ತಾರೆ. ಬದುಕಿರೋವರೆಗೂ ಗಂಡ ಹೆಂಡತಿರು ನೂರಾರು ವರ್ಷ ಸುಖವಾಗಿ ಬಾಳಿ ಅವ್ರ ಮನೇಲಿ ಯಾವುದೇ ಥರದಲ್ಲಿ ದಾಂಪತ್ಯ ಜೀವನದಲ್ಲಿ ಬಿರುಕು ಬರಬಾರ್ದು ಎಂಬುದಕ್ಕೋಸ್ಕರ karnataka ದಲ್ಲೇ ನಮ್ಮ ಧಾರ್ಮಿಕವಾಗಿ ಹಿಂದೂ ಪರಂಪರೆ, ಧರ್ಮ, ಸನಾತನ ಧರ್ಮ, ಸಂಸ್ಕೃತಿ ಉಳಿಯುವಂಥ ಕೆಲಸವನ್ನ ಈ ಜಾಗದಲ್ಲಿ ನಾವು ಒಂದು ನವದಂಪತಿಯ ದೇವಾಲಯವನ್ನು ಮಾಡ್ತಿದ್ವಿ. ಭಕ್ತರ ಸಹಾಯದಿಂದ ಮಾಡ್ತಿದ್ವಿ, ಭಕ್ತರ ಕೊಡುಗೆಯಿಂದ ಮಾಡ್ತೀವಿ. ಒಂದು ಈ ಜಾಗದ ಭಕ್ತಾದಿಗಳು ಕೊಟ್ಟಂತ ದೇಣಿಗೆಯಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತೀವಿ ಅಂತ ನನ್ನ ಜನತೆಗೆ ಖಂಡಿತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು karnataka ದ ಜನತೆಯಲ್ಲಿ ಡಾಕ್ಟರ್ ಧನಂಜಯ ಗುರುಜಿಯವರಿಂದ ಒಂದು ಸಂದೇಶ. ನೆಗೆಟಿವ್ ಆಗಿ ಯೋಚನೆ ಮಾಡೋರು ಜಾಸ್ತಿ ಕೂತಿರುವ ಜಾಗದಲ್ಲಿ ಕೈಲಿ ಮೊಬೈಲ್ ಇದ್ದಾಗ ಕಮೆಂಟ್ ಮಾಡಬೇಕು ಅಂತ ನೆಗೆಟಿವ್ ಅನ್ಸ್ತೀರಾ. ನೀವೆಲ್ಲರೂ ಯಾರ್ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ಯಾರ್ಯಾರು ಕಮೆಂಟ್ ಮಾಡ್ತೀರಾ, ಯಾರ್ಯಾರು ಉಡಾಪೆ ಮಾತಾಡ್ತೀರಾ, ಯಾರ್ಯಾರು ಪರೀಕ್ಷೆ ಮಾಡ್ತೀರಾ, ನಾನು ಅವ್ರಿಗೊಂದು ಸಂದೇಶ ಕೊಡ್ತೀನಿ. ನಾನು ಯಾರನ್ನ ಪರೀಕ್ಷೆ ಮಾಡ್ತೀರಾ, ಯಾರನ್ನ ಚೆಕ್ ಮಾಡ್ತೀರಾ, ಒಂದು ದೇವಾಲಯಕ್ಕೆ ಹೋದ್ಮೇಲೆ ಸತ್ಯನ ಸುಳ್ಳ, ದೇವಾಲಯಕ್ಕೆ ಹೋದ್ಮೇಲೆ ಪರೀಕ್ಷೆ ಜಾಸ್ತಿ.
Correct sir.
ಐನೂರಪ್ಪನ ಬೈತೀರಾ, ಇಲ್ಲ ಸ್ವಾಮೀಜಿ ಕಮೆಂಟ್ ಮಾಡ್ತೀರಾ, ಇಲ್ಲ ದೇವಸ್ಥಾನಕ್ಕೂ ಕಮೆಂಟ್ ಶೇರ್ ಮಾಡ್ತೀರಾ, ಸತ್ಯನ ಸುಳ್ಳ? ನೀವು ಪರೀಕ್ಷೆ ಮಾಡಿ ಬನ್ನಿ ನನ್ನನ್ನು. ಇದು ಸತ್ಯವಾಗಿ ಹೇಳ್ತಾರಂತ ನಾನು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ. ನಾನು ಇದು ಜನಗಳು ಮುಟ್ಟುವಂಥ ಕೆಲಸ ನಾನು ನಾನು ಮಾತಾಡ್ತಾರೆ, ಅವ್ರ ಜೀವನ ಬದಲಾವಣೆ ಆಗಲಿ ಅಂತ ಹೇಳ್ತಾರೆ. ನಾನು ಯಾವುದೋ ಕಮರ್ಷಿಯಲ್ಗೋಸ್ಕರ, ಬಿಸ್ನೆಸ್ಗೋಸ್ಕರ ನಾನು ಈ ಮಾಧ್ಯಮದಲ್ಲಿ ಕೂತ್ಕೊಂಡು ಪ್ರಚಾರಕ್ಕೋಸ್ಕರ ಖಂಡಿತ ನಾನು ಬಂದು ಕೂತಿಲ್ಲ. ನನ್ನ ಜನಗಳ ಜೀವನ ಬದಲಾಗಲಿ, ನನ್ನ ಜನಗಳ ಜೀವನ ಗುರುಗಳ ಗುರಿ ಮುಟ್ಲಿ. ಗುರು ಕರೆಕ್ಟಾಗಿದ್ರೆ ಗುರಿ ಮುಟ್ಬೇಕಂತೆ. ಗುರುಗಳ ಶಕ್ತಿ ಏನನ್ನೋದು ನೀವು ಪರೀಕ್ಷೆ ಮಾಡಿ ಬನ್ನಿ. ಇದು ಸತ್ಯವನ್ನು ಜನಗಳಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಇದೊಂದು ಅಂಜನ, ಇದೊಂದು ದೈವ ಶಕ್ತಿ. ಯಾರನ್ನ ಪರೀಕ್ಷೆ ಮಾಡ್ತೀರಿ, ಯಾರನ್ನ ಚೆಕ್ ಮಾಡ್ತಾರೆ, ನೀವು ಚೆಕ್ ಮಾಡಿ ಬನ್ನಿ.
ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನೀವೇನು ಬೇಡ್ಕೊಂಬಂದಿದ್ದೀರಾ, ನೀವೇನು ಚೆಕ್ ಮಾಡಕ್ ಬಂದಿದ್ದೀರಾ, ನೀವೇನು ಮನಸ್ಸಲ್ಲಿ ಅನ್ಕೊಂಬಂದಿದ್ದೀರಾ, ಇಂಥದಕ್ಕೆ ಬರೆಯುವಂಥ ಒಂದು ಶಕ್ತಿ ಕ್ಷೇತ್ರ ಈ ಒಂದು ನೂರ ಅರವತ್ತೊಂದು ಅಡಿ ಆಂಜನೇಯ ಬಿದನಗೆರೆ ಶ್ರೀ ಕ್ಷೇತ್ರ. ನಿಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಕಡೆ ಹೋಗಿ, ಎಷ್ಟೆಷ್ಟೋ ಹಣ ಕಳ್ಕೊಂಡು, ಎಷ್ಟೆಷ್ಟೋ ಕಡೆ ಮೋಸ ಹೋಗಿ ನೀವು ಜೀವನ ಹಾಳು ಮಾಡ್ಕೊಂಡಿದ್ದೀರಾ. ಈ ಒಂದು ಮಂದಿರಕ್ಕೆ ಬನ್ನಿ, ಹಣ ಉಳಿಸು ಹಣ ಉಳಿಯುವಂಥ ಕ್ಷೇತ್ರ, ಬದುಕು ಉಳಿಯುವಂಥ ಕ್ಷೇತ್ರ ಇದು. ಖಂಡಿತ ಹೇಳ್ತೀನಿ ಕೇಳಿ. ನಿಮ್ಮ ಮನಸ್ಸಲ್ಲಿ ಏನು ಅನ್ಕೊಂಬಂದಿದ್ದೀರಾ, ನೀವೇನು ಬೇಡ್ಕೊಂಬಂದಿದ್ದೀರಾ, ನೀವೇನು ಅನ್ಕೊಂಬಂದಿದ್ದೀರಾ, ಇಂಥದಕ್ಕೆ ಬಂದಿದ್ದೀರಾ ಅಂತ ನಾವು ಕರಿತೀವಿ ಈ ಜಾಗದಲ್ಲಿ. ಅದು ಸತ್ಯ ಸತ್ಯ ಸತ್ಯ. ಚೆಕ್ ಮಾಡ್ಬೇಕಾ? ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಖಂಡಿತ ಮನಸ್ಪೂರ್ವಕವಾಗಿ ನೋಡಿ. ಇದನ್ನ ತಳ್ಳಕ್ ಹೋಗ್ಬೇಡಿ ಅಂತ ಹೇಳ್ತಲ್ಲ ನಾನು, ಇದನ್ನು ವ್ಯೂಸ್ ಮಾಡಿ ಅಂತ ನಾನು ಖಂಡಿತ ಹೇಳ್ತಲ್ಲ. ನಿಮ್ಮ ಜೀವನ ಬದಲಾವಣೆ ಆಗಲಿ ಅಂತ ಇದನ್ನ ನಾನು ಹೇಳ್ತಾ ಇರೋದು. ಮುಂದಿನ ವಾರ ಬಂದು ನೀವೆಲ್ಲರೂ ಚೆಕ್ ಮಾಡಿ ಬನ್ನಿ, ಪರೀಕ್ಷೆ ಮಾಡಿ ಬನ್ನಿ. ನಾನು ಇಂಥದಕ್ಕೆ ಬಂದಿದ್ದೀರ ಅಂತ ನಾನು ಕರೆದ್ನಾ? ಈ ದೇವಾಲಯದ ಮಕ್ಕಳಾಗಿ ಇಂಥದಕ್ಕೆ ಬಂದಿದ್ರ ಅಂತ ನಾನು ನಿಮ್ಮ ಪ್ರಶ್ನೆ ಕರೀಲಿಲ್ವಾ? ನಿಮ್ಮನೆ ಮಕ್ಕಳಾಗಿ ಈ ಜಾಗ ಕಾಲಿಡಬೇಡ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ.